ಹಾಯ್ ಫ್ರೆಂಡ್ಸ್, ಇದು ನಮ್ಮ ಜಮೀನ್ ಹತ್ರ ಇಲ್ಲಿ ಇರೋದು. ಈ ಥರ ಇದೆ ನಮ್ಮ ಮನೆ. ಹೇಗಿದೆ ನೋಡೋಣ ಬನ್ನಿ. ಮೊದಲೆಲ್ಲ ಈ ಥರ ಕಟ್ಟಿದ್ದೀವಿ. ಒಂದು ಹಿಂದಿನ ವಿಡಿಯೋದಾಗ ಹೇಳಿನಲ್ಲ, ಮುಂದೆ ಎಲ್ಲ ಈ ಥರ ಮಾಡಿ ಟೀನೆಲ್ಲ ಹಾಕಿ ಪತ್ರಸ್ ಗಿತ್ರಸ್ ಎಲ್ಲ ಮೊದಲೆಲ್ಲ ಬಿದ್ದಿದ್ದು ಎಲ್ಲ ಗಾಳಿಗೆ ಗಾಳಿ ಬಿದ್ದು ಎಲ್ಲ ಈ ಥರ ಜೋಡಿಸಿವಿ. ಮತ್ತು ಹೆಂಗಿದ್ವು ಹೇಗೆ ಏನು ಮಾಡೋದು, ಹಳ್ಳಿ ಜೀವನ. ಎತ್ತುಗಳು ಈ ಥರ ಕಟ್ಟಿ ಹಾಕಿದ್ದೀವಿ ಇಲ್ಲಿ. ಬಾಗಲ ಸಿಸ್ಟಮ್ ಐತಿ. ಎತ್ತುಗಳಿವೆ ನಂಬು ಈ ಥರ ಇದ್ದಾವೆ, ಮೇಯ್ತಾ ಇದ್ದಾವೆ. ಮಗನು ಒಟ್ಟು ಹಾಕಿನಿ ಶೇಂಗಾದ ಹೊಟ್ಟು ಅಂತೇಳಿ ಮೇಯ್ತಾ ಇದ್ದಾವೆ. ಏನು ತೆಗೆದಿಲ್ಲ, ಮೇಯೋದು ಬಿಟ್ಟರೆ ಇನ್ನೇನು ತೆಗೆದಿಲ್ಲ. ಮೈ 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 ಮೇಯ್ತಾ ಇದೆ. ಈ ಥರ ಇದೆ. ನೀರು ಕುಡ್ಸು ಅಂತ ಹೇಳ್ತಾ ಇದೆ. ಏನು ಮಾಡೋದು, ಕುಡ್ಸೋಣ. ಇದು ಎಲ್ಲ ಒಟ್ಟು ಖಾಲಿ ಆದಮೇಲೆ ನೋಡಿ ನೀರು ಕುಡ್ಸು ಅಂತ ಹೇಳ್ತಾ ಇದೆ. ನೋಡಿ ಈ ಥರ ಎಲ್ಲ ಮಾಡಿದ್ದೀವಿ, ಟೀನಿಗೇನೆಲ್ಲ ಹಾಕಿ. ಸರಿ ಸರಿ, ಈ ಥರ ಮಾಡಿದ್ವಿ ಎಲ್ಲ ಈ ಥರ ಆಗ್ಯದ. ಸರಿ, ಈ ಥರ ಎಲ್ಲ ಹಿಂಗೆಲ್ಲ ಇದೆ. ನನ್ನ ಮಗನ ಹೊಟ್ಟೆ ತಿನ್ಲಕತ್ತಿದ. ಹೊರಗಡೆ ಇದ್ದಾವೆ ನೀರು. ಇನ್ನು ಬಾಗಿಲ ಇನ್ನೂ ತಂದಿಲ್ಲ. ಬಾಗಿಲ ಕೆಳಗೆ ಕಾಂಕ್ರೀಟ್ ಹಾಕೋದೈತೆ. ಇನ್ನು ಬಾಗಿಲ ತಂದಿಲ್ಲ, ಇನ್ನು ಬಾಗಿಲ ತರಬೇಕು. ಒಳಗೆಲ್ಲ ಈ ಥರ ಇದೆ. ಕೆಸರು ಹಾಕಿದ್ದೀವಿ, ಕೆಸರೆಲ್ಲ ಈ ಥರ ಇದೆ. ಮಣ್ಣು ಅಂತೇಳಿ ಇವೆಲ್ಲ ನೋಡಿ ಸಾಮಾನು ನಮ್ಮೆಲ್ಲ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಹಣ ಈ ಥರ ಮಾಡಿದ್ದೀವಿ. ಈ ಥರ ಬರೀ ಕಿಟಕಿ ಮೂರು ಬಿಟ್ಟಿದ್ದೀವಿ ಅಟೆ, ಜಾಸ್ತಿ ಬಿಡೋಕ್ಕಾಗಿಲ್ಲ ಈ ಕಡೆ. ಏನು ಯಾಕಂದರೆ ಗಾಳಿ ಜಾಸ್ತಿ ಇಲ್ಲಿ, ಅದಕ್ಕಂತೇಳಿ ಜಾಸ್ತಿ ಬಿಟ್ಟಿಲ್ಲ. ಈ ಥರ ಮಾಡಿದ್ವಿ. ಈ ಥರ ಹಿಂಗೆಲ್ಲ ಇದ್ದಾವೆ. ಇಲ್ಲೇ ನಾವು ಮಲ್ಕೊಳ್ಳೋದು. ಈ ಥರ ಮಾಡಿದ್ವಿ ಅಣ್ಣ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಆಗಿದೆ. ಓಕೆ, ಮುಂದಿನ ಹಿಡಿದಾಗ ಸಿಗ್ತೀನಿ ಅಣ್ಣಗಳೇ. ಬಾಯ್.